Channapatna Kurukshetra ರಾಜ್ಯ ರಾಜಕೀಯದಲ್ಲಿ ಘಟಾನುಘಟಿ ನಾಯಕರಿಗೆ ಪ್ರತಿಷ್ಠೆ ಕಣವಾಗಿದ್ದ ರಣಕಣ. ನಿಖಿಲ್ಗೆ ರಾಜಕೀಯ ಭವಿಷ್ಯ ನಿರ್ಧರಿಸಿದ್ರೆ HDK versus DKಶಿ ನಡುವಿನ ಒಕ್ಕಲಿಗ ಲೀಡರ್ಶಿಪ್ ಫೈಟ್ಗೂ ವೇದಿಕೆ ಆಗಿತ್ತು. ಅಷ್ಟು ಮಾತ್ರವಲ್ಲ, ಸಿಎಂ ರೇಸ್ ಫೈಟ್ನಲ್ಲಿರುವ ಡಿಕೆಶಿಗೂ ಚನ್ನಪಟ್ಟಣ ಗೆಲುವು ಬೇಕಾಗಿತ್ತು. ನೋ ಡೌಟ್, ಕೆಪಿಸಿಸಿ ಅಧ್ಯಕ್ಷರಾಗಿ ಬೈ ಎಲೆಕ್ಷನ್ನ 3 ಕ್ಷೇತ್ರದ ಗೆಲುವು ಒಂದು ಲೆಕ್ಕ. ಅದೇ ರೀತಿ ಚನ್ನಪಟ್ಟಣ ಗೆಲುವು HDK ಪಕ್ಷದೊಳಗಿನ ರೆಬಲ್ಗಳಿಗೆ ಮತ್ತೊಂದು ಸಂದೇಶ ಕೊಟ್ಟಿದೆ. ರಾಜ್ಯದಲ್ಲಿ ಒಕ್ಕಲಿಗ ಲೀಡರ್ಶಿಪ್ಗೆ HDK ಕುಟುಂಬ ಮತ್ತು DK brothers ಮಧ್ಯೆ ಫೈಟ್ ನಡೆಯುತ್ತಲೇ ಇದೆ. ಹಳೆ ಮೈಸೂರು ಭಾಗದಲ್ಲಿ ಪ್ರಾಬಲ್ಯಕ್ಕಾಗಿ ಸೆಣಸಾಟ ನಡೆಯುತ್ತಲೇ ಇದೆ. ಸಮಯ ಸಿಕ್ಕಾಗಲೆಲ್ಲ HDK ಮತ್ತು DK brothers ಮಧ್ಯೆ ಜೋರಾಗಿಯೇ ಫೈಟ್ ನಡೆದಿದೆ. ಬೈ ಎಲೆಕ್ಷನ್ನಲ್ಲಿ ಪ್ರಬಲ ಸ್ಪರ್ಧಿ ಸಿಪಿವೈ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ರು HDK ಮಾತ್ರ ಒಕ್ಕಲಿಗರ ಮತ ನಂಬಿಕೊಂಡು ಮಗ ನಿಖಿಲ್ನನ್ನೇ ಪ್ರತಿಷ್ಠೆಯ ಅಖಾಡದಲ್ಲಿ ಎಲೆಕ್ಷನ್ಗೆ ನಿಲ್ಲಿಸಿದ್ರು. ಇದೇ ಒಳ್ಳೆ ಟೈಮ್ ಅಂತ ಭಾವಿಸಿದ್ದ DK brothers Nikhil ಸೋಲಿಸುವ ಮೂಲಕ ತಿರುಗೇಟು ಕೊಟ್ಟಿದ್ದಾರೆ. ಚನ್ನಪಟ್ಟಣ ಗೆಲುವಿನ ಮೂಲಕ ಒಕ್ಕಲಿಗ ಲೀಡರ್ಶಿಪ್ ಯಾರಿಗಿದೆ ಅನ್ನೋದನ್ನ ಪರೋಕ್ಷವಾಗಿ ದಳಪತಿಗೆ ತೋರಿಸಿದ್ದಾರೆ. ಒಂದೆಡೆ ದಳಪತಿ ಜೊತೆ ಜಿದ್ದಾಜಿದ್ದಿನ ಸೆಣಸಾಟ ಇದ್ರೆ ಮತ್ತೊಂದೆಡೆ ಸಿಎಂ ರೇಸ್ ಫೈಟ್ ಕೂಡ ಕಾಂಗ್ರೆಸ್ನ ತೆರೆಮರೆಯಲ್ಲಿ ನಡೆಯುತ್ತಲೇ ಇದೆ. ಸಿದ್ದರಾಮಯ್ಯ ನಂತರ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸಿಎಂ ಪಟ್ಟ ಎನ್ನಲಾಗ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿರುವ ಡಿಕೆಶಿ ಸಹಜವಾಗಿಯೇ ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿದ್ದಾರೆ. ಸಿಎಂ ಬದಲಾವಣೆ ಸಮಯ ಬಂದಾಗ ಯಾವುದೇ ಸಮಸ್ಯೆ ಆಗದೇ ಇರಲಿ ಅನ್ನೋದು ಡಿಕೆಶಿ ತಂತ್ರಗಾರಿಕೆ. ಹೀಗಾಗಿ ಪ್ರತಿ ಚುನಾವಣೆಯನ್ನು ಗೆಲ್ಲುವ ಮೂಲಕ ವರಿಷ್ಠರಿಗೆ ತಮ್ಮ ಬಲ ಏನು ಅನ್ನೋದನ್ನ ತೋರಿಸ್ತಾನೆ ಬಂದಿದ್ದಾರೆ. ಸಿದ್ದರಾಮಯ್ಯ ನಂತರ ಮಾಸ್ ಲೀಡರ್ ಅಂತ ಇದ್ರೆ ಅದು ನಾನೇ ಅನ್ನೋದನ್ನ ನಿರೂಪಿಸಿದ್ದಾರೆ. ಡಿಕೆಶಿ ಮತ್ತು ಸಿದ್ದರಾಮಯ್ಯ ಬಣದ ಮಧ್ಯೆ ಕಿತ್ತಾಟ ಇರುವುದು ಮುಚ್ಚಿಟ್ಟಿರುವಂತಹ ವಿಷಯ ಏನಿಲ್ಲ. ಅದರಲ್ಲೂ ಒಕ್ಕಲಿಗ ಕೋಟೆಯಲ್ಲಿಯೇ ಕೈ ಅಭ್ಯರ್ಥಿ ಸೋತಿದ್ರೆ ಡಿಕೆಶಿಗೆ ಸಿಎಂ ಕುರ್ಚಿ ಅನ್ನೋದು ದೂರದ ಬೆಟ್ಟವಾಗಿಬಿಡ್ತಿತ್ತು. ಆದ್ರೆ ಉಪಚುನಾವಣೆ ಗೆಲುವು ಡಿಕೆಶಿಗೆ ಮತ್ತಷ್ಟು ಬಲ ತುಂಬಿದೆ. ಅಷ್ಟೇ ಅಲ್ಲ, ಲೋಕಸಭೆ ಎಲೆಕ್ಷನ್ನ DK Suresh ಸೋಲಿಗೂ HDK ವಿರುದ್ಧ ಸೇಡು ತೀರಿಸಿಕೊಂಡಿದ್ದಾರೆ. ಪಕ್ಷದೊಳಗಿನ ತಮ್ಮ ವಿರೋಧಿಗಳಿಗೆ ಚನ್ನಪಟ್ಟಣ ಗೆಲುವಿನ ಮೂಲಕ ಡಿಕೆಶಿ ಸಂದೇಶ ಕೊಟ್ಟಿದ್ದಾರೆ.